ಇಲ್ಲ. ಏ ಹುಟ್ಟು.
ನರಪಶುವೆ, ಪವಿತ್ರವಾದ ದೇವ ಮಂದಿರದಲ್ಲಿ ಇಂಥ ಅಬಲೆಯ ಮೇಲೆ ಅತ್ಯಾಚಾರ ಮಾಡ್ತಾ ಇರುವೆಯಲ್ಲ, ನಾಚಿಕೆ ಆಗುದಿಲ್ವೇನೋ ನಿನಗೆ?
ಓ ಆಪತ್ ಬಾಂಧವ, ವೆರಿ ಗುಡ್. ನೀನು ನನ್ನನ್ನ ಕಾರಣವಿಟ್ಟುಕೊಂಡು ಅವಳನ್ನ ಪ್ರೀತಿಸಬೇಕೆಂಬ ಹೊಂಚು ಹಾಕಿದೀಯಾ? ಏ ಮಗನೇ,
ಮುಚ್ಚ ಬಾಯನ್ನ, ಹೊರಟು ಹೋಗೋ ಇಲ್ಲಿಂದ.
ಏ ಈ ಕನ್ಯೆಯನ್ನ ಕಾಪಾಡಿದೆ ಎನ್ನುವ ಅಟ್ಟಹಾಸದಿಂದ ಮೆರೆಯಬೇಡ ಮಗನೇ, ಮೆರೆಯಬೇಡ. ನಿನಗೂ ಒಂದು ದಿನ ಆಪತ್ತಿನ ಕಾಲ ಬಂದಿರಬಹುದು, ನೆನ್ಪಿಟ್ಕೋ.
ಈ ನಿನ್ನ ಕೊಟ್ಟು ಗರ್ಜನೆಗೆ ಹೆದರಿ ಈ ಕನ್ಯೆಯನ್ನ ಇಲ್ಲಿ ಬಿಟ್ಟು ಹೋಗಲು ನಾನೇನು ರಣಹೇಡಿಯಲ್ಲ. ಹೊರಟು ಹೋಗೋ.
ಹೊರಟು ಹೋಗಬೇಕೆ? ಆ? ನನಗೆ ನಿನ್ನ ಆಜ್ಞೆಯೇ? ಏ ಮಗನೇ, ಈ ಸುಂದರವಾದ ಕನ್ಯೆಯನ್ನ ನೀನು ಯಾವ ಪಾತಾಳ ಲೋಕದಲ್ಲಿ ಅಡಗಿಸಿಟ್ರು ನಾನು ಅದರ ಶೀಲವನ್ನ ಕುಟ್ಟಿ ಕುಟ್ಟಿ ತಿನ್ನದೇ ಇಲ್ಲರೆ ಈ ಧರ್ಮೇಂದ್ರ. ಏ ಒಲಿದರೆ ಭಾರ್ಗವರಾಮ, ಮುನಿವರೇ ದಶಕಂಠ.